Kudur news ಸ್ವಾಗತ. ನಾನು ನಿಮ್ಮ ಸುದ್ದಿ ಮಿತ್ರ ಕುದೂರು ಮಹೇಶ್. ಜಿಲ್ಲಾಧಿಕಾರಿಗಳ ನಡೆ ಹಳ್ಳಿ ಕಡೆ ಈ ಕಾರ್ಯಕ್ರಮದಲ್ಲಿ ಮಾಗಡಿ ತಾಲೂಕು ಕುದೂರು ಹೋಬಳಿ ಕಣ್ಣೂರು ಗ್ರಾಮ ಪಂಚಾಯಿತಿಯ ಸುಗ್ಗನಹಳ್ಳಿ ಗ್ರಾಮದಲ್ಲಿ ಶನಿವಾರ ರಾಮನಗರ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಅವಿನಾಶ್ ಮೆನನ್ ರಾಜೇಂದ್ರನ್ ರವರು ಸುಗ್ಗನಹಳ್ಳಿ ಗ್ರಾಮ ದೂರು ಪತ್ರಗಳನ್ನು ಸ್ವೀಕರಿಸಿದರು. ಸಾಮಾಜಿಕ ಭದ್ರತೆ ಯೋಜನೆಗಳ ಪಿಂಚಣಿಗಳ ಮಂಜೂರಾತಿ ಪತ್ರವನ್ನು ಜಿಲ್ಲಾಧಿಕಾರಿಗಳು ಫಲಾನುಭವಿಗಳಿಗೆ ವಿತರಣೆ ಮಾಡಿದರು. ರಾಮನಗರ ಜಿಲ್ಲಾಧಿಕಾರಿಗಳು ಸುಗ್ಗನಹಳ್ಳಿ ಗ್ರಾಮಕ್ಕೆ ಬಂದಿದ್ದರಿಂದ ಶನಿವಾರ ಶಾಲೆಯನ್ನ ಮುಗಿಸಿ ಸುಗ್ಗನಹಳ್ಳಿ ಗ್ರಾಮದ ಪುಟಾಣಿ ಮಕ್ಕಳು ಜಿಲ್ಲಾಧಿಕಾರಿಗಳಿಗೆ ಸ್ವಾಗತವನ್ನ ನೀಡಿದ್ದು ವಿಶೇಷವಾಗಿತ್ತು.
ಇವತ್ತು ಜಿಲ್ಲಾಧಿಕಾರಿ ನಡೆ ಹಳ್ಳಿ ಕಡೆ ರಾಮನಗರ ಜಿಲ್ಲೆದಲ್ಲಿ ನಾವು ಆ, ಕಣ್ಣೂರು ಗ್ರಾಮ ಪಂಚಾಯತಲ್ಲಿ ಸಲ್ಲಿ ಬಂದಿದ್ದೀವಿ. ಸೊ ನನ್ನ ಜೊತೆ ನನ್ನ ರೆವೆನ್ಯೂ ಟೀಮ್ ಎಲ್ಲರೂ ಬಂದಿದ್ದಾರೆ, ಸಿ ಒ ಸಾಹೇಬರು ಕೂಡ ಬರ್ತಾ ಇದ್ದಾರೆ. ಸೊ ಇಲ್ಲಿ ಸುಮಾರು ಸಮಸ್ಯೆಗಳದು ಜನರಿಂದ ಏನು ಕುಂದುಕೊರತೆ ಇದೆ ಎಲ್ಲವೂ ನಾವು ಕೇಳ್ತಾ ಇದ್ದೀವಿ. ಹೋಲ್ ಡೇ ಗ್ರಾಮ ವಾಸ್ತವ್ಯ ಕೂಡ ಮಾಡೋಕ್ಕೆ ಉದ್ದೇಶ ಇದೆ. ಸೊ ಬರುವ ಸಮಸ್ಯೆಗಳು ಜಾಸ್ತಿ ಇರುವುದು ಮೋಸ್ಟ್ಲಿ ರೆವೆನ್ಯೂ ರಿಲೇಟೆಡ್ ಇದೆ. ಅಳತೆ ಮಾಡೋಕ್ಕೆ ಅಲ್ಲಾದರೆ ಒತ್ತುವರಿ, ದಾರಿ ಒತ್ತುವರಿ ಮಾಡುವುದು, ಅದು ಎಲ್ಲವೇ ಸಂಬಂಧಪಟ್ಟ ವಿಷಯಗಳು ಇದೆ ಜಾಸ್ತಿನೂ. ಆ, ಅದು ಬಿಟ್ಟು ಇನ್ನೂ ಕೆಲವೊಂದು ಬೆಸ್ಕಾಮ್ ಮತ್ತು ಸುಮಾರು ಮಿಸ್ಲೇನಿಯಸ್ ಕಂಪ್ಲೇಂಟ್ಸ್ ಕೂಡ ಇದೆ. But overall I feel the development in this village is fine. ಸಮಸ್ಯೆಗಳು ಕಡಿಮೆ ಇದೆ. ದೇವಸ್ಥಾನ ಸಂಬಂಧಪಟ್ಟ ಕೆಲವೊಂದು ಸರ್ವೆ ರಿಲೇಟೆಡ್ ಇಶ್ಯೂಸ್ ಕೂಡ ಇದೆ. So in nutshell these are the major, almost eighty percentage of the problems are related. So ಮತ್ತು ಇರುವ ಸಮಸ್ಯೆಗಳೆಲ್ಲವೇ minor issues which can be taken care of.
Sir, ಮುಖ್ಯವಾಗಿ ಸರ್, ಸಂಕಿಘಟ್ಟದ ಕೆ ಪಿ ಎಸ್ ಶಾಲೆ ಬಗ್ಗೆ ಈ ಭಾಗದಲ್ಲಿ ಸಿಕ್ಕಾಪಟ್ಟೆ ಆ, ವಿದ್ಯಾರ್ಥಿಗಳು ಮತ್ತು ಆ ಭಾಗದ ಗ್ರಾಮಸ್ಥರು ಕೋರಿಕೆಯನ್ನು ಕೇಳ್ತಾ ಇದ್ದಾರೆ ಸರ್. ಆ ಶಾಲೆಯ ಉಳಿವಿಗಾಗಿ, ಅಂದ್ರೆ ಸುತ್ತಮುತ್ತಲಿನ ಶಾಲೆಗಳನ್ನ ಉಳಿಸ್ಕೊಳ್ಳೋದಕ್ಕೆ ಅವರು ಗ್ರಾಮಸ್ಥರ ಹೋರಾಟ. ಸಂಕಿಘಟ್ಟದಲ್ಲಿ ಕೆ ಪಿ ಎಸ್ ಮಾಡಬೇಕು ಅಂತ ಅಂದ್ಬಿಟ್ಟು ಶಾ- ಆಡಳಿತ ಮಂಡಳಿಯ ನಿರ್ಧಾರ, ಇದ್ರ ಬಗ್ಗೆ ಏನ್ ಹೇಳ್ತೀರಾ sir?
So K P S ಶಾಲೆ ಈಗ ಹಿಂದೆ ಕ್ಲೋಸ್ ಆಗಿದ್ದು ಮತ್ತೆ ರಿಓಪನ್ ಆಗಿದೆ. This is ನಮ್ಮ ಜಿಲ್ಲೆಯಲ್ಲಿ ಒಂದು ಗ್ರಾಮ ಪಂಚಾಯತ್ ಪಬ್ಲಿಕ್ ಸ್ಕೂಲ್ ಅಂತ ಒಂದು ಒಳ್ಳೆಯ ಯೋಜನೆ ಮಾಡೋಣ ಅಂತ ಒಂದು ಉದ್ದೇಶದಿಂದ ಮಾಡಿದೆ. ನಾವು ಏ, ಈಗ K P S school is not closed, that is still open. ಅದಕ್ಕೆ I would like to clarify that. Secondly, ಯಾವುದು ಶಾಲೆ ಇನ್ನೂ ಕ್ಲೋಸ್ ಆಗಿದೆ ಅಲ್ಲಿಂದ ಮಕ್ಕಳಿಗೆ ಟ್ರಾನ್ಸ್ಪೋರ್ಟ್ ಮಾಡೋಕ್ಕೆ ಕೂಡ ಗೌರ್ಮೆಂಟ್ ವ್ಯವಸ್ಥೆ ಮಾಡಿದೆ. ಶಾಲೆ ಕ್ಲೋಸ್ ಮಾಡಿ ಅದೇ ಮಕ್ಕಳಿಗೆ, ಅದೇ ಟೀಚರ್ಸಿಗೆ, ಎಲ್ಲರಿಗೂ ಇನ್ನೊಂದು ಒಳ್ಳೆಯ ಶಾಲೆಯಲ್ಲಿ, ಪಬ್ಲಿಕ್ ಸ್ಕೂಲ್, ಗ್ರಾಮ ಪಂಚಾಯತ್ ಪಬ್ಲಿಕ್ ಸ್ಕೂಲ್ಗೆ ನಾವು ಕಳಿಸ್ತಾ ಇದ್ದೀವಿ. ಆ ಶಾಲೆಯಲ್ಲಿ sufficient teachers, sufficient infrastructure, sufficient playground, all of this is being provided. It is a good initiative in my opinion. Uh, we were trying it on a pilot basis for three schools in three Gram Panchayat public schools in Ramanagara. ಅದು as with any new thing there is always resistance. ನಾವು ಒಳ್ಳೆ ರೀತಿಯಲ್ಲಿ ಮುಂದೆ ಹೋಗೋಣ ಅಂತ ನನ್ನ ಅಭಿಪ್ರಾಯ.
ಸರ್, ಇಷ್ಟೊತ್ತು Kudur news ಜೊತೆ ಮಾತಾಡೋದಕ್ಕೆ ಧನ್ಯವಾದಗಳು sir. Thank you sir.
Thank you very much. Thank you.